ನೋಡ್ರಲ್ಲ, ನಾನು ಇಲ್ಲಿ ಜೋಳದ ರೊಟ್ಟಿ ಅಂತ ಈ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೀನಲ್ರಿ. ಈ ರೀತಿ ಕೆರ್ಸೆ ಹಾಕಿ ನೋಡಿ ಎಷ್ಟೊಂದು ಸ್ಮೂತ್ ಆಗಿದೆ ನಮ್ಮ ಜೋಳದ ರೊಟ್ಟಿ ಅಂತ ಕಾಣಿಸ್ತಿದಿಲ್ರಿ ನಿಮಗೆ. ನೋಡ್ರಿ ಇಲ್ಲಿ ಈ ರೀತಿಯಾಗಿ ಮುದುಡೆ ಮಾಡಿದ್ರು ಕೂಡ ನೋಡಿ ಈ ರೀತಿಯಾಗಿ ಸ್ಮೂತಾಗಿ ನಾನು ರೀತಿ ಮಾಡೋ ರೀತಿಯಲ್ಲಿ ನೀವು ಕೂಡ ಮಾಡ್ಕೊಂಡ್ರಿ ತುಂಬ ಸ್ಮೂತಾಗಿರ್ತದೆ. ನೋಡ್ರಿ, ನಾನು ಒಂದು 10-15 ನಿಮಿಷದಲ್ಲಿ ಎಷ್ಟು ತಗೊಂಡ ರೊಟ್ಟಿ ಮಾಡಿದ್ದೀನಿ ಅಂತ ನಿಮಗೂ ಕೂಡ ಕಾಣಿಸ್ತಿರ್ಬೋದು ರೀ. ರೊಟ್ಟಿ ಮಾಡೋದೇನ್ರಿ ತುಂಬ ಸುಲಭವಾಗಿ ಕ್ವಿಕ್ಕಾಗಿ ಬೇಗನೆ ಆಗ್ಬಿಡುತ್ತಲ್ರಿ. ಅಂತಿದ್ನಲ್ರಿ, ಆ ಜಿಗಟ್ನು ಕುದಿ ಬಂದೈತ್ರಿ. ಈ ಕಡೆ ತವಿ ಇಟ್ಬಿಡ್ತೇನ್ರಲ್ಲ, ಅದು ನಾವು ಸ್ವಲ್ಪ ಹೊತ್ತು ನೆನೆದ್ಕೊಳೋದ್ರಾಗ್ರಿ ಆ ಕಡೆ ತವಿನೂ ಬಿಸಿ ಹಾಕತ್ರಿ. ಅಕ್ಕ ತವಿನ ಇಟ್ಟನಿ. ಇದು ಜಿಗಟ್ ಬರ್ಲಿಕ್ಕೆ ಅಂತ ಜಿಗಟಿಗೆ ನೀರು ಇಟ್ಟಿದ್ನಿಲ್ರಿ. ಈ ನೀರು ಸ್ವಲ್ಪ ಬೇಗ ಕುದಿ ಹತ್ಲಿ ಅಂತಂದು ಹೇಳ್ರಿ. ನಾ ಇದಕ್ಕೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ತೀನಿ ನೋಡ್ರಲ್ಲ. ಒಣ ಹಿಟ್ಟು ಹಾಕೋದ್ರಿಂದ ರೀ ಬೇಗ ಬೇಗ ಜಿಗಟ್ ಬರ್ತೈತ್ರಿ. ಅದಕ್ಕೆ ಸ್ವಲ್ಪ ಒಣ ಹಿಟ್ಟು ಹಾಕ್ರಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನೀರು ಇಟ್ಕೊಂಡ್ರಿ. ಇದಕ್ಕೆ ಜೋಳದ ಹಿಟ್ಟು ಏನು ಹಿಡಿದು ಇಟ್ಕೊಂಡಿರ್ತೀವಲ್ರಿ ನಾವು, ಈ ಜೋಳದ ಹಿಟ್ಟು ರೀ ಇದಕ್ಕೆ ಹಾಕ್ತೀನಿ ನೋಡ್ರಲ್ಲ. ಜೋಳದ ಹಿಟ್ಟು ಹಾಕ್ರಿ. ಇದನ್ನ ಏನು ಮಾಡೋಣ್ರಿ ನಾವು, ಗರ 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 ಅಂತ ತಿರುಗ್ಸನ್ರಿ. ಹಿಂಗ ಹಿಂಗ ಗರ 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 ಅಂತ ತಿರುಗಿಸ್ಬೇಕ್ರಿ. ಅಂದ್ರ ನೀರ್ರಿ ಇನ್ನೊಂದ್ರಿ ರೊಟ್ಟಿ ಮಾಡುವಾಗ ನೀರೇನು ಹಿಡ್ಕೊಂತೀರಲ್ರಿ, ಅದು ನೀರ್ರಿ ಪಳ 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 ಅಂದು ಕುದಿ ಹತ್ಬೇಕು ನೋಡ್ರಲ್ಲ. ಹಂಗ ಕುದಿಸ್ರಿ ನೀವು. ಇಲ್ಲಾಂದ್ರಿ ಹಂಗ ಏನ್ರ ಹಸಿ ಇತ್ತು ನೀರ್ ಇತ್ತಂದ್ರಿ ರೊಟ್ಟಿ ಚಲೋ ಬರಲ್ರಿ, ಹರಿತಾವ್ರಿ ಆಮೇಲೆ. ಇದಾತ್ರಿ ಇದು. ಇದಕ್ಕೆ ಈಗ ನಾನು ಸ್ವಲ್ಪ ನೀರು ಹಾಕೊಂಡ್ರಿ ರೊಟ್ಟಿ ಹಿಟ್ಟು ಹಚ್ಚ ಅರ್ಬಿನ ಇಟ್ಕೊಂತೀನಿ ರೀ. ನೀರು ಹಾಕೊಂಡ್ರಿ ಅದಕ್ಕೆ ಈಗ ಇದು ಹಿಟ್ಟು ಬಿಸಿ ಐತ್ರಿ. ಸ್ವಲ್ಪ ತಣ್ಣಗಾಗ್ಲಲ್ಲ. ಒಮ್ಮಕ್ಲೆ ನಾರ್ಕೊಳಕ್ರಿ ಚಲೋ ಆಗಲ್ಲ ಅನ್ನೋ ಕಾರಣಕ್ರಿ. ನೋಡ್ರಲ್ಲ, ನಾನು ಈ ರೀತಿಯಾಗಿ ಈ ಜಿಗಟ್ರಿ ಬಿಸಿದೈತ್ರಿ ಇದು. ಈಗ ಬಿಸಿತನ ಇರುವಾಗ್ರಿ ಹಿಂಗ ಕೈಯಿಂದ ಮಾಡ್ಕೊಂಡ್ರಿ ಇದು ನೋಡ್ರಲ್ಲ, ಈಗ ಈ ಜಿಗಿಟ್ಗೆ ಸ್ವಲ್ಪ ರೀ ಒಣ ಹಿಟ್ಟು ಹಾಕೋತೀನಿ ರೀ ನಾನು. ಈ ರೀತಿಯಾಗಿ ಸ್ವಲ್ಪ ಒಣ ಹಿಟ್ಟು ಹಾಕೊಂಡ್ರಿ ಇದಕ್ಕೆ ಏನು ಮಾಡೋಣ್ರಿ, ಈಗ ತಣ್ಣ ನೀರು ಇರ್ತಾವಿಲ್ರಿ, ಈ ನೀರು ಹಾಕೊಂತೀನಿ ರೀ. ಈ ರೀತಿಯಾಗಿ ಚರ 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 ಅಂತ ನಾದಲ್ರಿ. ಎಷ್ಟು ಚರ ಚರ ಅಂತ ನಾದ್ತಿರಲ್ರಿ ಅಷ್ಟು ನಿಮ್ಮ ರೊಟ್ಟಿ ಅದಕ್ಕೆ ಬರ್ತೈತ್ರಿ. ಮತ್ತು ಸ್ಮೂತಾಗಿ ಆಗ್ತಾವ್ರಿ ರೊಟ್ಟಿ ತಿನ್ಲಿಕ್ಕೆ ರೀ. ಅದಕ್ಕೆ ರೀ ಹಿಂಗೆ ಆದಷ್ಟು ಹಿಂಗೆ ಚರ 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 ಅಂತ ನಾದ್ರಲ್ಲ. ಇನ್ನೊಂದ್ರಿ ನಾನು ಆಗ್ಲೇ ಹೇಳ್ತೀನಿ ರೀ, ರೊಟ್ಟಿ ಮಾಡೋರಿ ನೀವು ಯಾವಾಗಲೂ ರೀ ನೀರು ಪಳ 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 ಅಂತ ಕುದಿಬೇಕು ನೋಡ್ರಲ್ಲ, ನೀವು ಅವಾಗನ ಹಿಟ್ಟು ಹಾಕಿ ತಿರ್ಕೋಬೇಕು, ಇಲ್ಲಾಂದ್ರಿ ರೊಟ್ಟಿ ಚಲೋ ಆಗಲ್ರಿ ಅಷ್ಟು. ಈ ರೀತಿಯಾಗಿ ಸ್ವಲ್ಪ ಕಲ್ಲನ್ನು ಒರೆಸ್ಕೊಂಡ್ರಿ ಆಮೇಲೆ ಹಿಂಗೆ ಹಿಟ್ಟನ್ನ ಕೈಯಿಂದನೇ ಇನ್ನೊಮ್ರಿ ಒಂದು ಚಪಾತಿ ಏನು ಮಾಡ್ತೀರಲ್ರಿ ಅದಕ್ಕೆ ರೀ ತೊಗೊಳ್ರಲ್ಲ, ಒಂದು ಉಳ್ಳಿ ಗಾತ್ರ ತೊಗೊಂಡ್ರಿ ಹಿಂಗೆ ಕೈಯಿಂದ ಹಿಂಗ ಮೊದ್ಲಿಗೆ ಮಾಡ್ಕರಲ್ಲ. ಮಾಡ್ಕೊಂಡ್ರಿ ಇವಾಗ ಕಲ್ ಮ್ಯಾಗ ರೀ ನಾವು ಸ್ವಲ್ಪ ಒಣ ಹಿಟ್ಟು ಹಾಕೊಂಡ್ರಿ ಹಿಂಗೆ ಪಟ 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 ಅಂತ ಬಡೇನ್ರಿ. ಎಲ್ಲಿರಿವರೆಗೆ ರೀ ಏನ್ರಿ ಸ್ವಲ್ಪ ರೌಂಡ್ ಶೇಪ್ ಬರೋವರೆಗೂ ರೀ ಹಿಂಗೆ ಬಡೀರಲ್ಲ ನೀವು ಹಿಂಗೆ. ಹಿಂಗೆ ರೌಂಡ್ ಶೇಪ್ ಬಂತಂದ್ರಿ ಮತ್ತೆ ಇದು ಒಣ ಹಿಟ್ಟು ಹಚ್ಕೊಂಡ್ರಿ ಹಿಂಗ ಒಂದು ಲಟ್ಟಂಗಿ ತೊಗೊಂಡ್ರಿ ಹಿಂಗೆ ಉದ್ಬೇಕ್ರಿ ಚೆನ್ನಾಗಿ ರೌಂಡ್ ಶೇಪಲ್ಲಿ ಬರ್ತಾವ್ರಿ ರೊಟ್ಟಿ ಅಂದ್ರೆ. ಸ್ವಲ್ಪ ಕೂಡ ದಿಂಡವೆಲ್ಲ ಹರಿತಾವ್ರಿ, ನಮ್ಗೆ ರೊಟ್ಟಿ ಉದ್ದಾಕ ಬರಲ್ಲ ಅಂತೀರಿಲ್ರಿ ಅಂತರಿಗೆ ಟಿಪ್ಸ್ ನೋಡ್ರಲ್ಲ. ರೊಟ್ಟಿ ಒಂದು ಸ್ವಲ್ಪನೂ ಹರಿಯಲ್ರಿ, ಏನು ರೌಂಡ್ ಶೇಪಲ್ಲಿ ರೊಟ್ಟಿ ಬರ್ತೈತ್ರಿ, ದಿಂಡು ಕೂಡ ಒಂದು ಸ್ವಲ್ಪನೂ ಹರಿಯಲ್ರಿ.
ನೋಡ್ರಿ, ಈಗಾತ್ರಿ ಇದು ತವಿ ಕೂಡ ಬಿಸಿ ಆಗೈತ್ರಿ. ಇದೇನು ಹಿಂಗೆ ಹಾಕಿರ್ತೀವಿಲ್ರಿ ನಾವು, ಹಿಂಗೆ ಕೆಳಗಿಂದ ಕೈ ತೊಗೊಂಡ್ರಿ ಈ ರೀತಿ ತೊಗೊಂಡು ಹಿಂಗೆ ತವಿ ಮೇಲೆ ಹಾಕ್ಬೇಕ್ರಿ. ಇವಾಗ ಅವಾಗಲೇ ಜಿಗಡ್ ತುಂಬಿದ ನೀರು ಹಾಕೊಂಡಿರ್ತೀವಿಲ್ರಿ, ಅದ್ರಾಗ ಒಂದು ಕಾಟನ್ ಬಟ್ಟಿ ಹಾಕೋಬೇಕ್ರಿ. ಆ ಕಾಟನ್ ಬಟ್ಟಿಲೆ ತೊಗೊಂಡು ಹಿಂಗೆ ಕೆಳಗಡೆ ಏನು ಉದ್ದಿರೋದು ಹಿಟ್ಟು ಹಿಟ್ಟು ಏನು ಇರ್ತೈತಲ್ರಿ, ಅದಕ್ಕೆ ರೀ ರೊಟ್ಟಿ ತುಂಬ ನೀರು ಹಚ್ಬೇಕ್ರಿ. ಇಲ್ಲಿ ನೋಡ್ರಲ್ಲ, ಇವಾಗ ಕೆರ್ಸಿ ತೊಗೋತೀನಿ ರೀ ನಾನು. ನಮ್ಮ ಮನ್ಯಾಗ ಯಾವಾಗಲೂ ರೊಟ್ಟಿ ಅಂತ್ರ ರೀ ಸ್ಟಾಕು ಇದ್ದೇ ಇರ್ತಾವೆ ನೋಡ್ರಿ. ನಮ್ಗಂತ್ರ ರೊಟ್ಟಿ ಬೇಕಾ ಬೇಕ್ರಿ, ರೊಟ್ಟಿ ಇಲ್ಲ ಅಂದ್ರೆ ನಡೆಯದೇ ಇಲ್ರಿ. ಈ ರೀತಿಯಾಗಿ ಒಂದು ಕಾಟನ್ ಬಟ್ಟೆ ಹಾಕಿರ್ತೇನೆ ರೀ. ಈ ರೀತಿ ಕೆರ್ಸಿಗೆ ಹಾಕಿ ಬೇಸ್ ಬೇಯಿಸಿದ್ದು ಇದ್ರ ಮೇಲೆ ಹಾಕ್ತೇವ್ರಿ ನಾವೆಲ್ಲ. ಒಂದು ರೊಟ್ಟಿ ಬೇಯದ್ರಾಗ ನಾವು ಇನ್ನೊಂದು ರೊಟ್ಟಿ ಮಾಡ್ಕೊಂಬಿಡನ್ರಿ. ಈಗ ಇದನ್ನ ಹಂಗಾರೆ ಹಿಂಗೆ ಪಟ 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 ಅಂದ್ ಬಡ್ಕಾರಿ. ಹಿಂಗೆ ಸ್ವಲ್ಪ ರೌಂಡ್ ಶೇಪ್ ಹೊಡೆದ್ರಿ ಹಿಂಗೆ ಬಡೀರಿ. ರೌಂಡ್ ಶೇಪ್ ಅಂತಂದ್ರಿ ಹಿಂಗೆ ತಕೊಂಡ್ರಿ, ಇದಕ್ಕೆ ಮೇಲ್ಗಡೆ ಹಿಂಗೆ ಕೆಳಗಡೆ ಒಣ ಹಿಟ್ಟು ಹಾಕೊಂಡ್ರಿ, ಕಲ್ ಮೇಲೆಲ್ಲ ಪೂರ್ತಿ ಹರಡ್ಕೊಂಡ್ರಿ ಹಿಂಗೆ ಉದ್ದನ್ರಿ. ಇವಾಗ ನೋಡ್ರಲ್ಲ, ಇದು ಒಂದು ಸೈಡು ಬೆಂದತ್ರಿ ರೊಟ್ಟಿ, ಇನ್ನೊಂದು ಸೈಡಿಗೆ ತಿರುವು ಹಾಕನ್ರಿ ಇದನ್ನ. ಎಷ್ಟು ಸುಲಭ ಅಂದ್ರೆ ರೊಟ್ಟಿ ಮಾಡೋದ್ರಿ. ನೀರು ಹೆಂಗೆ ಕುಡಿತೇವಲ್ರಿ ನಾವು, ಹಂಗ ನೀರು ಕುಡ್ದಷ್ಟ ಈ ರೊಟ್ಟಿ ಮಾಡೋದು ಕೂಡ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಅಷ್ಟ ಸುಲಭ ನೋಡ್ರಿ. ಏನು ಬಿಡ ಇವಾಗ ಈಗ ಒಂದು ತಾಸ್ನಾಗ ಒಂದು 50 ರೊಟ್ಟಿ ಮಾಡಿರ್ತೀನಿ ನಾನು, ಏನು ಭಾಳ ರೊಟ್ಟಿ ಮಾಡೋದು ಅಂತಾರೆ ರೀ ನಮ್ಮ ಮಂದಿ ಕಡೆ ಎಲ್ಲ ಉತ್ತರ ಕರ್ನಾಟಕ ಜನ. ಎದ್ದ ತಕ್ಷಣ ರೀ ಈಗ ನೋಡ್ರಲ್ಲ, ಇದು ಕೂಡ ರೆಡಿ ಆಯ್ತ್ರಲ್ಲ. ಇದ ತನ ನಾನು ಎಲ್ಲ ರೊಟ್ಟಿ ಮಾಡ್ಕೊಂಡು ತೋರಿಸ್ತೀನಿರಲ್ಲ ನಿಮ್ಗೆ. ಇವಾಗ ಇದನ್ನ ಹಾಕ್ಬಿಡ್ತೀನಿ ತವಿ ಮೇಲೆ. ನೋಡ್ರಲ್ಲ, ನಾನು ಇಲ್ಲಿ ಜೋಳದ ರೊಟ್ಟಿ ಅಂತ ಈ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೀನಲ್ರಿ. ಈ ರೀತಿ ಕೆರ್ಸೆ ಹಾಕಿ ನೋಡಿ ಎಷ್ಟೊಂದು ಸ್ಮೂತ್ ಆಗಿದೆ ನಮ್ಮ ಜೋಳದ ರೊಟ್ಟಿ ಅಂತ ಕಾಣಿಸ್ತಿದಿಲ್ರಿ ನಿಮಗೆ. ನೋಡ್ರಿ ಇಲ್ಲಿ ಈ ರೀತಿಯಾಗಿ ಮುದುಡೆ ಮಾಡಿದ್ರು ಕೂಡ ನೋಡಿ ಈ ರೀತಿಯಾಗಿ ಸ್ಮೂತಾಗಿ ನಾನು ರೀತಿ ಮಾಡೋ ರೀತಿಯಲ್ಲಿ ನೀವು ಕೂಡ ಮಾಡ್ಕೊಂಡ್ರಿ ತುಂಬ ಸ್ಮೂತಾಗಿರ್ತದೆ ನೋಡ್ರಿ. ನಾನು ಒಂದು 10-15 ನಿಮಿಷದಲ್ಲಿ ಎಷ್ಟು ತಗೊಂಡ ರೊಟ್ಟಿ ಮಾಡಿದ್ದೀನಿ ಅಂತ ನಿಮಗೂ ಕೂಡ ಕಾಣಿಸ್ತಿರ್ಬೋದು ರೀ. ರೊಟ್ಟಿ ಮಾಡೋದೇನ್ರಿ ತುಂಬ ಸುಲಭವಾಗಿ ಕ್ವಿಕ್ಕಾಗಿ ಬೇಗನೆ ಆಗ್ಬಿಡುತ್ತಲ್ರಿ.
ನೋಡ್ರಲ್ಲ, ನಾನು ಇಲ್ಲಿ ಜೋಳದ ರೊಟ್ಟಿ ಅಂತ ಈ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೀನಲ್ರಿ. ಈ ರೀತಿ ಕೆರ್ಸೆ ಹಾಕಿ ನೋಡಿ ಎಷ್ಟೊಂದು ಸ್ಮೂತ್ ಆಗಿದೆ ನಮ್ಮ ಜೋಳದ ರೊಟ್ಟಿ ಅಂತ ಕಾಣಿಸ್ತಿದಿಲ್ರಿ ನಿಮಗೆ? ನೋಡ್ರಿ ಇಲ್ಲಿ ಈ ರೀತಿಯಾಗಿ ಮುದುಡೆ ಮಾಡಿದ್ರು ಕೂಡ ನೋಡಿ ಈ ರೀತಿಯಾಗಿ ಸ್ಮೂತಾಗಿ ನಾನು ರೀತಿ ಮಾಡೋ ರೀತಿಯಲ್ಲಿ ನೀವು ಕೂಡ ಮಾಡ್ಕೊಂಡ್ರಿ ತುಂಬ ಸ್ಮೂತಾಗಿರ್ತದೆ ನೋಡ್ರಿ. ನಾನು ಒಂದು 10-15 ನಿಮಿಷದಲ್ಲಿ ಎಷ್ಟು ತಗೊಂಡೆ ರೊಟ್ಟಿ ಮಾಡಿದ್ದೀನಿ ಅಂತ ನಿಮಗೂ ಕೂಡ ಕಾಣಿಸ್ತಿರ್ಬೋದು ರೀ. ರೊಟ್ಟಿ ಮಾಡೋದೇನ್ರಿ ತುಂಬ ಸುಲಭವಾಗಿ ಕ್ವಿಕ್ಕಾಗಿ ಬೇಗನೆ ಆಗಿಬಿಡುತ್ತಲ್ರಿ.